ಮಹಿಳೆಯರು ಸಾಕಷ್ಟು ಸಂಕಷ್ಟಗಳಲ್ಲಿ ಇರ್ತಾರೆ, ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗದಿರ್ತಕ್ಕಂಥವ್ರು ಅಥವಾ ಕೆಲಸ ಮಾಡ್ತಿದ್ದಾಗ ಒತ್ತಡವನ್ನ ನಿಭಾಯಿಸಲಿಕ್ಕೆ ಅಸಾಧ್ಯ ಆಗ್ತಿರೋರಿಗೆ ಇಂಥ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗಗಳಲ್ಲಿ ತರಬೇತಿಗಳನ್ನ ಕೊಡ್ತಿದ್ದಾರೆ.
ಇವಾಗ ನಾವು ಒಂದು ತಿಂಗಳಿಗೆ ಒಂದೊಂದು ಕೋರ್ಸ್ ಮಾಡ್ತೀವಿ, ತರಬೇತಿ ಕೊಡುವಂಥದ್ದು. ಯಾವ ಥರ ನಾವು ಇರಬೇಕು, ಕಾಯಿಲೆಗಳಂದ್ರೆ ಏನು, ಯಾಕೆ ಬರುತ್ತೆ, ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ, ಮುದ್ರಗಳ ಕಾಂಬಿನೇಷನ್ ಯಾವ ಥರ ಇರುತ್ತೆ, ಅಥವಾ ಮಂತ್ರಗಳು ಯಾವ ಥರ ಉಚ್ಚಾರಣೆ ಮಾಡಬೇಕು, ಏನೇನು ಮನೆ ಮದ್ದುಗಳನ್ನು ಅವಳು ಕಲಿಬೇಕು, ಕಲ್ತ್ಕೊಂಡು ಅವಳ ಫ್ಯಾಮಿಲಿ ಜೊತೆಗೆ ಬೇರೆಯವರಿಗೆಲ್ಲ ಹೆಲ್ಪ್ ಮಾಡೋದಾಗ್ಲಿ ಅಥವಾ ವರ್ಕ್ ಮಾಡೋದಾಗ್ಲಿ ಅಥವಾ ಜಾಬ್ ಮಾಡೋದಾಗ್ಲಿ ಎಲ್ಲದಕ್ಕೂ ಪೂರಕ ಆಗಿರುವಂಥ ತರಬೇತಿಗಳನ್ನು ಕೊಡ್ತಾ ಇರುವಂಥದ್ದು.
ನಲ್ಮೆಯ ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಸ್ವಾಗತ. ಹಲವಾರು ಜನಕ್ಕೆ ಅನ್ನೋ ಬದಲು ಮಹಿಳೆಯರಿಗೆ ಸಾಕಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅವರಿಗೆ ಒಂದೋ ಎರಡೋ ಸಮಸ್ಯೆ, ಹಾಗೇನೆ ಒಂದೋ ಎರಡೋ ಜವಾಬ್ದಾರಿಗಳು, ಹಲವಾರು ಜವಾಬ್ದಾರಿಗಳನ್ನು ಹೊತ್ತಂತವಳೇ ಈ ಹೆಣ್ಣು ಅಂತ ಹೇಳ್ಬೋದು. ಆ ಹೆಣ್ಣು ತನ್ನ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳೋದ್ರಲ್ಲಿ ಮಾತ್ರ ವಿಫಲ ಆಗ್ತಿದ್ದಾರೆ. ಯಾಕಂತ ಹೇಳಿದಾಗ ಜವಾಬ್ದಾರಿಗಳ ಸಂಖ್ಯೆ ಹೆಚ್ಚಾದಾಗ ಅವಳ ಆರೋಗ್ಯದ ಕಡೆ ಗಮನ ಕಡಿಮೆ ಆಗುತ್ತೆ. ಯಾಕೆ ಈಗ ಈ ಒಂದು ಕಾಲಮಾನದಲ್ಲಿ ತಗೊಳ್ತಿರ್ತಕ್ಕಂಥ ಅನೇಕ ರಾಸಾಯನಿಕಯುಕ್ತ ಮಾತ್ರೆಗಳಾಗಿರ್ಬೋದು ಅಥವಾ ಜೀವನ ಶೈಲಿಯ ವ್ಯತ್ಯಾಸಗಳಾಗಿರ್ಬೋದು ಅವರ ಆರೋಗ್ಯವನ್ನು ಸುಧಾರಿಸೋದ್ರಲ್ಲಿ ತಪ್ತಾ ಇದೆ. ಸೊ ಇಂಥ ಒಂದು ಮಹಿಳೆಯರಿಗೋಸ್ಕರನೇ ಅದ್ಭುತವಾಗಿರ್ತಕ್ಕಂಥ ಒಂದು ಸೃಷ್ಟಿಯನ್ನು ಮಾಡಿ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಹಲವಾರು ಮಹಿಳಾ ಮಣಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನು ಕೊಟ್ಟು ಅವರ ಒಂದು ಆರೋಗ್ಯದಲ್ಲಿ ಆಶಾಕಿರಣ ಆಗಿರ್ತಕ್ಕಂಥವ್ರು ವೈದ್ಯ ಧನ್ವಂತ್ರಿ ಖ್ಯಾತಿಯ Dr Latha shekhar ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತನ ಕೊಡ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ವೀಕ್ಷಕರೇ, ಹೆಣ್ಣಿನ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೆ ಅಂತ ಅನಿಸುತ್ತೆ. ಆದರೆ ಒಂದು ಹೆಣ್ಣು ಸಂಪೂರ್ಣವಾಗಿ ಆರೋಗ್ಯವಾಗಿರಬೇಕು ಅಂತ ಹೇಳಿದಾಗ, ಆಕೆ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳಿದಾಗ ಆಕೆಗೆ ಆರೋಗ್ಯದ ಮಾರ್ಗದರ್ಶನ ತುಂಬ ಪ್ರಾಮುಖ್ಯ ಪಾತ್ರ ವಹಿಸುತ್ತೆ.
ಹೌದು.
ನೀವು ಕೂಡ ಒಬ್ಬ ಮಹಿಳಾ ಮಣಿಗಳಾಗಿದ್ದೀರಿ, ಸಾಕಷ್ಟು ಸಾಧನೆಗಳನ್ನು ಕೂಡ ಮಾಡಿದ್ದೀರಿ. ನಿಮ್ಮ ಒಂದು ಖ್ಯಾತಿ ಹಲವಾರು ಮಂದಿಗೆ ಗೊತ್ತಿದೆ. ಕಳೆದ ಇಪ್ಪತ್ತ್ಮೂರು ವರ್ಷಗಳಲ್ಲಿ ನೀವು ಎಷ್ಟೋ ಒಂದು ಮಹಿಳೆಯರಿಗೆ ಸಂಬಂಧಿತ ಆರೋಗ್ಯ ಸಮಸ್ಯೆಗಳಿಂದ ದೂರ ಹಾಕ್ಸಿದಿರಿ. ಈಗ ಸಾಕಷ್ಟು ಸಲ ಇವತ್ತು ಈ ಥರ ಮಹಿಳೆಯರಿಗೋಸ್ಕರ ನೀವು ಹಲವಾರು ಸಲ ಹೇಳಿದ್ರಿ, if you are intelligent ಅಂತ ಒಂದು ಪ್ರ ಒಂದು ವಾಕ್ಯ ನೀವು ಉಚ್ಚಾರಣೆ ಮಾಡ್ತಾ ಇರ್ತೀರಿ ಪ್ರತಿ ಸಲ. ನೀವು ನೀವು ಅದನ್ನ ನಿಮಗೆ ಹೇಳೋದಾದ್ರೆ if she is an intelligent ಅಂತ ಹೇಳಿದಾಗ ನಿಮ್ಮ ಕೋರ್ಸ್ಗಳು ಏನಾದರೂ ಒಂದು ಕೋರ್ಸ್ಗಳಿದ್ದಾಗ ಆಕೆಗೆ ಯಾವ ಥರ ಒಂದು ಸಹಾಯ ಆಗ್ಬೋದು?
ಅಂದರೆ ಇವಾಗ ನಾವು ಒಂದು ತಿಂಗಳಿಗೆ ಒಂದೊಂದು ಕೋರ್ಸ್ ಮಾಡ್ತೀವಿ. ಕೋರ್ಸ್ ಅಂದರೆ ಏನು? ಒಂದು ತರಬೇತಿ ಕೊಡುವಂಥದ್ದು. ಯಾವ ಥರ ನಾವು ಇರಬೇಕು, ಈ ಕಾಯಿಲೆಗಳಂದರೆ ಏನು, ಯಾಕೆ ಬರುತ್ತೆ, ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ, ಮುದ್ರಗಳ ಕಾಂಬಿನೇಷನ್ ಯಾವ ಥರ ಇರುತ್ತೆ, ಅಥವಾ ಮಂತ್ರಗಳು ಯಾವ ಥರ ಉಚ್ಚಾರಣೆ ಮಾಡಬೇಕು, ಏನೇನು ಮನೆ ಮದ್ದುಗಳನ್ನು ಅವಳು ಕಲಿಬೇಕು, ಕಲ್ತ್ಕೊಂಡು ಅವಳ ಫ್ಯಾಮಿಲಿ ಜೊತೆಗೆ ಬೇರೆಯವರಿಗೆಲ್ಲ ಹೆಲ್ಪ್ ಮಾಡೋದಾಗಲಿ ಅಥವಾ ವರ್ಕ್ ಮಾಡೋದಾಗಲಿ ಅಥವಾ ಜಾಬ್ ಮಾಡೋದಾಗಲಿ ಎಲ್ಲದಕ್ಕೂ ಪೂರಕ ಆಗಿರುವಂಥ ತರಬೇತಿಗಳನ್ನು ಕೊಡ್ತಾ ಇರುವಂಥದ್ದು ನಮ್ಮದು ಇವಾಗ ಮಾಡ್ತಾ ಇರೋದು.
ಅಂದರೆ ಈಗ ಮಹಿಳಾ ಮಣಿಗಳಿಗೆ ಅಥವಾ ಏನು ಮಹಿಳೆಯರು ಸಾಕಷ್ಟು ಸಂಕಷ್ಟಗಳಲ್ಲಿ ಇರ್ತಾರೆ, ಹೊರಗಡೆ ಹೋಗಿ ದುಡಿಲಿಕ್ಕೆ ಆಗದಿರ್ತಕ್ಕಂಥವ್ರು ಅಥವಾ ಕೆಲಸ ಮಾಡ್ತಿದ್ದಾಗ ಆ ಒಂದು ಒತ್ತಡವನ್ನು ಸ ಅವರು ನಿಭಾಯಿಸಲಿಕ್ಕೆ ಸ ಅಸಾಧ್ಯ ಆಗ್ತಿದ್ದವರಿಗೆ ಇಂಥ ಒಂದು ಮುದ್ರಾ ಚಿಕಿತ್ಸೆ ಅಥವಾ ಪ ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗಗಳಲ್ಲಿ ತರಬೇತಿಗಳನ್ನು ಕೊಡ್ತಿದ್ದಾರೆ. ಅಂಥ ಒಂದು ತರಬೇತಿಗಳನ್ನು ಪಡ್ಕೊಂಡು ನಿಮ್ಮ ಒಂದು ಜೀವನ ಶೈಲಿಯೂ ಕೂಡ ತುಂಬ ಸುಗಮವಾಗಿ ಮಾಡ್ಕೊಳ್ಬಹುದು. ಜೊತೆ ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಕ್ಕೆ ಪಟ್ಟ ಹಾಗೆ ಹಲವಾರು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಹಾಗೆಯೇ ಒಬ್ಬ ಮಹಿಳೆ ಸದೃಢವಾಗಿರಬೇಕು, ಆಕೆ ಇಂಟೆಲಿಜೆಂಟ್ ಆದರೆ ಏನು ಬೇಕಾದ ಸಾಧನೆಗಳನ್ನು ಮಾಡಬೇಕು ಅನ್ನೋದಕ್ಕೆ ನೀವೇ ಒಂದು ಉದಾಹರಣೆ ಅಂತ ಕೂಡ ಹೇಳ್ತೇನೆ. ಇನ್ನು ನಿಮ್ಮಲ್ಲೂ ಒಬ್ಬ ಸಾಧಕಿ ಆಗಬೇಕು, ನಿಮ್ಮಲ್ಲಿರ್ತಕ್ಕಂಥ ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿಯೇ ಉತ್ತರವನ್ನು ಕಂಡುಕೊಳ್ಬೇಕು ಅಂತ ಇಚ್ಛೆ ಇದ್ದವರು ಟಿ ವಿ ಸ್ಕ್ರೀನ್ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತಲ್ವ, ಅದಕ್ಕೆ ಕರೆ ಮಾಡಿಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ಪಡ್ಕೊಳ್ಳಿ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದೀರಿ. ಹಾಗಾಗಿ ನನ್ನ ಪರವಾಗಿ ಹಾಗೆ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ತೆ.